ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಧಿಕ್ಕಾರ! ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ! ಧಿಕ್ಕಾರ! ಧಿಕ್ಕಾರ!
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ!
ಹಿಂದೆ ಗಾಡಿ ತೆಗೀರಿ.
ಧಿಕ್ಕಾರ! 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 ಧಿಕ್ಕಾರ!
ಭ್ರಷ್ಟಾಚಾರದಲ್ಲಿ ತೊಡಗಿದ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ!
ಕರ್ನಾಟಕದ
ಧಿಕ್ಕಾರ!
ಗುರಿ ಇಟ್ಟು ಹೊಡೆದಿದ್ದು, ಇಡೀ ನಾಡನ್ನ ಗುರಿ ಇಟ್ಟು ಹೊಡೆದವ್ರೆ. ಅಕ್ರಮ ನೆಲ ಯಾರು ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ, ಅವ್ರ ಪರವಾಗಿ ಇವರು ಇದ್ದಾರೆ ಅನ್ನೋದು ಸತ್ಯ.
ಈಗ ಕೇಸನ್ನು ಹಾಕಿದ್ರು, ನಿಮ್ಮನ್ನ ವಶಕ್ಕೆ ಪಡೆಯುವಂತ ಕೆಲಸ ಆಯಿತು. ಕೋರ್ಟ್ ನಿಮಗೆ ಬೇಲನ್ನ ಕೂಡ ಮಂಜೂರು ಮಾಡುತ್ತೆ. ನಿಮ್ಮ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಮತ್ತೆ ಮುಂದಿನ ಕಾರ್ಯಾಚರಣೆಗಳು ಯಾವ ರೀತಿ?
ಯಾವುದೇ ಕಾರಣಕ್ಕೂ ಕೂಡ ಈ ಕಾರ್ಯಾಚರಣೆ ನಿಲ್ಲೋದಿಲ್ಲ. ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ನಮ್ಮ ಕಾರ್ಯಾಚರಣೆ ನಿರಂತರವಾಗಿರುತ್ತೆ. ಅಕ್ರಮ ಬಾಂಗ್ಲಾ ವಲಸಿಗರನ್ನ ದೇಶದಿಂದ ಹೊರಗೆ ಕಳಿಸೋದು ಇಡೀ ನಾಡಿನ ಎಲ್ಲ ಕನ್ನಡಿಗರ ಕರ್ತವ್ಯವಾಗಿದೆ. ಇದು ಇಲ್ಲಿಂದ ಶುರುವಾಗುತ್ತೆ. ಇವತ್ತು ಕೂಡ ಇಷ್ಟು ಜನ ಇಲ್ಲಿ ಆನೇಕಲ್ನಲ್ಲಿ ಜೊತೆಗೆ ಸೇರಿ ಇವತ್ತು ಜೊತೆಗೆ ನಿಂತಿರೋದ್ರಿಂದನೇ ನಿಮಗೆ ಇದು ಅರ್ಥ ಆಗುತ್ತೆ. ಯಾರ್ಯಾರು ಅಕ್ರಮ ಬಾಂಗ್ಲಾ ವಲಸಿಗರ ಪರ ನಿಂತ್ಕೊಂಡು ದೇಶದ್ರೋಹಿತನ ಮಾಡ್ತಾ ಇದ್ದಾರೋ ನಿಮ್ಮೆಲ್ಲರಿಗೂ ಹೇಳ್ತೇನೆ, ನಾವು ಮತ್ತಷ್ಟು ಮತ್ತಷ್ಟು ದೃಢವಾಗಿ ಈ ಕೆಲಸವನ್ನು ಮಾಡ್ತೇವೆ. ಅಕ್ರಮ ಬಾಂಗ್ಲಾ ವಲಸಿಗರನ್ನ ಸಂಪೂರ್ಣವಾಗಿ ನಾಡಿನಿಂದ ಹೊರಹಾಕುವವರೆಗೂ ನಮ್ಮ ಹೋರಾಟ ನಿರಂತರವಾಗಿದೆ.
ಮಾತಾಗಿರುವಂತದ್ದು ಪ್ರಮುಖವಾಗಿ ಅಕ್ರಮವಾಗಿ ಬಂದಿರುವಂತಹ.